Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಹಾಗೆ ಇವತ್ತು ಎಲ್ಲ ಕೆಲಸ ಮುಗೀತು, ಶಾಪ್ ಹೋಗ್ಬೇಕಿನ್ನ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ. ನಾನು ನಿಂತ್ಕೊಳ್ಳಲ್ಲ ನೆಟ್ಟಿಗೆ, ಸ್ವಲ್ಪ ಅಲ್ಲಾಡ್ಬಿಡ್ತೀನಿ. ಅದು ಮತ್ತೆ ಕಮೆಂಟ್ ಮಾಡ್ತೀರಾ ಎಷ್ಟು ಅಲ್ಲಾಡ್ತೀರಾ ಅಂತ. ಏನು ಮಾಡೋಕ್ಕಾಗಲ್ಲ, ಪ್ರಾಕ್ಟೀಸ್ ಆಗಿಬಿಟ್ಟಿದೆ ನನಗೆ. ಅದಕ್ಕೋಸ್ಕರ ಅಷ್ಟೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಕೆಲವೊಂದಷ್ಟು ನ್ಯೂಸ್ಗಳನ್ನು ಕೇಳ್ತಾ ಇದ್ದೆ, ಇದ್ರ ಬಗ್ಗೆ ಮಾತಾಡೋಣ ಅಂತ ಅನಿಸ್ತು. ಏನೋ ಗೊತ್ತಿಲ್ಲ, ಮಕ್ಕಳನ್ನ ಅದು ಹೆಂಗೆ ಬೆಳೆಸಬೇಕು ಏನು ಅನ್ನೋದೇ ನಿಜ ಅರ್ಥನೇ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ಇವತ್ತು ಬೆಳಗ್ಗೆ ಹಸ್ಬೆಂಡ್ ಜೊತೆ ಕೂತ್ಕೊಂಡು <laughs> ಮಾತಾಡ್ತಾ ಇದ್ವಿ. ಸೊ ಹಿಂಗೆ, ಸೊ ಅದನ್ನೇ ಹೇಳ್ತಾ ಇದ್ರು ಅವರು, ಹೆಂಗೆ ಆಗ್ಬಿಟ್ಟಿದೆ ಕಾಲ ಅಂತಂದರೆ, ಆಂಧ್ರಲ್ಲಿ ಯಾವುದೋ ನ್ಯೂಸ್ ಮೊಬೈಲಲ್ಲಿ ನೋಡ್ಕೊಂಡು ಹೇಳ್ತಾ ಇದ್ರು ಅವರು. 12 ಇಯರ್ಸ್ 13 ಇಯರ್ಸ್ ಮಕ್ಕಳು 8 ವರ್ಷದ ಮಗು ಮೇಲೆ ಅತ್ಯಾಚಾರ ಮಾಡಿದಾರಂತೆ. ಒಂದೇ ಸ್ಕೂಲ್ ಮಗು ಅದೂ, ಆ 8 ವರ್ಷದ ಮಗುನೂ ಅದೇ ಸ್ಕೂಲೇ, ಈ 12-13 ವರ್ಷದ ಮಕ್ಕಳು ಕೂಡ ಅದೇ ಸ್ಕೂಲಲ್ಲೇ. 4 ಮಕ್ಕಳು, 4 ಜನ ಸೇರ್ಕೊಂಡೇನೋ ಅತ್ಯಾಚಾರ ಮಾಡಿರೋದು ಅಂತ ಓದ್ತಾ ಇದ್ರು ಅವರು. ಹೆಂಗೆ ಆಗ್ಬಿಟ್ಟಿದೆ ಕಾಲ. 12-13 ವರ್ಷ ಅಂತಂದರೆ 6th 7th ಮಕ್ಕಳು, ಇನ್ನು 8 ವರ್ಷದ ಮಗು ಅಂದರೆ ಅದು 4ನೇ ಕ್ಲಾಸ್ ಇಲ್ಲ 5ನೇ ಕ್ಲಾಸ್, 4ನೇ ಕ್ಲಾಸ್ ಇರುತ್ತೆ ಅನ್ಕೋತೀನಿ. ಅಷ್ಟು ಚಿಕ್ಕ ಮಗು ಮೇಲೆ ಅದು ಹೆಂಗೆ ಅರ್ಥನೇ ಆಗ್ತಾಯಿಲ್ಲ. ಮಕ್ಕಳು ಹೆಂಗೆ ಬೆಳೀತಾ ಇದ್ದಾರೆ ಏನು ಏನೂ ಅರ್ಥ ಆಗ್ತಾಯಿಲ್ಲ. ನನಗಂತೂ ಭಯ ಆಗುತ್ತೆ. ಮೊನ್ನೆ ಒಂದು ಕೋಲಾರಲ್ಲಿ ಹಿಂಗೆ ನ್ಯೂಸು, ಈ ನ್ಯೂಸ್ ಅಂತೂ ಗೊತ್ತಿರುತ್ತೆ ಅನ್ಕೋತೀನಿ, ನ್ಯೂಸಲ್ಲಿ ಪೇಪರಲ್ಲೆಲ್ಲ ಬಂದಿತ್ತು. ಫಸ್ಟ್ PUC ಹುಡುಗಿ, ಕಾಲೇಜ್ ಹೋಗ್ತಾ ಇರೋಂಥ ಹುಡುಗಿ, ಫಸ್ಟ್ PUC ಹುಡುಗಿ. ಹೀಗೆ ಆ ಹುಡುಗಿನೂ ಅಷ್ಟೇ ಅಂತೆ, ಸ್ಟಮಕ್ ಪೇನ್ ಅಂತ, ಹೊಟ್ಟೆ ನೋವು ಅಂತ ಸ್ಕೂಲಲ್ಲಿ ಕ್ಲಾಸಲ್ಲಿ ಹೇಳ್ತಾ ಇಲ್ಲಂತೆ. ಸರಿ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋಗಿದ್ದಾಳೆ. ಎಷ್ಟೊತ್ತಾದರೂ ಬಂದೇ ಇಲ್ವಂತೆ. ಸೊ ಅದಕ್ಕೆ ಸರಿ ಏನಾಯಿತು ಅಂತ ಹೋಗಿ CC camera ಎಲ್ಲ ಚೆಕ್ ಮಾಡಿದೆ, ವಾಶ್ರೂಮಲ್ಲಿ ಹೋಗಿದ್ದಾಳಂತೆ. ಹೋಗಿ ಡೋರ್ ತೊಟ್ಟಿದ್ರೆ ತೆಗಿತಾ ಇಲ್ವಂತೆ. ನೋಡಿದ್ರೆ ಮಗು ಅಳೋ ಸೌಂಡ್ ಬರ್ತಾ ಇತ್ತಂತೆ. ಇವರು ಫೋರ್ಸ್ಫುಲಿ ಡೋರ್ ಓಪನ್ ಮಾಡಿದ್ರೆ ಮಗು ಇಟ್ಕೊಂಡು ನಿಂತಿದ್ದಾಳಂತೆ. ಅಂದರೆ ವಾಶ್ರೂಮಲ್ಲೇ ಮಗು ಡೆಲಿವರಿ ಆಗಿದೆ. ಯೋಚನೆ ಮಾಡಿ, ಒಬ್ಬಳೇ ಅವಳೇ ಡೆಲಿವರಿ ಮಾಡ್ಕೊಂಡಿದ್ದಾಳೆ. 9 ತಿಂಗಳ ಮಗುನ ಹೊತ್ಕೊಂಡು ಡೆಲಿವರಿನೂ ಅವಳೇ ಮಾಡ್ಕೊಂಡಿದ್ದಾಳೆ ಕಾಲೇಜ್ ವಾಶ್ರೂಮಲ್ಲಿ ಅಂತಂದರೆ ಮಕ್ಕಳು ಎಷ್ಟು ಡೆವಲಪ್ ಆಗಿದ್ದಾರೆ ಅಥವಾ ಏನು ನನಗೆ ಅರ್ಥನೇ ಆಗ ನಾನು ಅದನ್ನೇ ಕೇಳ್ತಿದ್ದೆ. 9 ಮಂತ್ಸ್ ಆಗಿದೆ, ಅವ್ರ ಮನೇಲಿ ಗೊತ್ತಾಗಿಲ್ವಾ ಅಥವಾ ಎಷ್ಟು ಮಂತ್ಸ್ ಆಗಿದೆ ಡೆಲಿವರಿ? 9 ಮಂತ್ಸ್ ಆದಮೇಲೆ ಡೆಲಿವರಿ ಆಗುತ್ತೆ, ಇಲ್ಲ 7 ಮಂತ್ಸ್, ಎಷ್ಟು ತಿಂಗಳಿಗೆ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಕಾಲೇಜಲ್ಲಿ ಸ್ವಲ್ಪ ದಪ್ಪ ಆಗಿದೆಯಾ ಅಂತ ಹೇಳ್ತಿದ್ರಂತೆ. ಬಟ್ ಹೊಟ್ಟೆ ಬರೋದು ಎಷ್ಟು ಚೇಂಜಸ್ ಆಗುತ್ತೆ ಒಂದು ಪ್ರೆಗ್ನೆಂಟ್ ಲೇಡಿ ಅಂದರೆ ಮನೇಲಿ ಪೇರೆಂಟ್ಸ್ ಗೊತ್ತಾಗ್ತಾ ಇಲ್ವಾ ಏನು? ನನಗೆ ನಿಜ ಅರ್ಥನೇ ಆಗ್ತಾ ಇಲ್ಲ. ಕೆಲವೊಂದಷ್ಟು ವಿಷಯಗಳನ್ನ ಮೊನ್ನೆ ಇಲ್ಲ ಹಾಗೆ ಒಂದು ಹಳ್ಳಿಯಲ್ಲಿ ಕೇಳಿದೆ, 7th standard 8th standard ಹುಡುಗಿ ಏನೋ, ಆ ಹುಡುಗಿ ನನಗೆ ತಲೆ ಸುತ್ತ ಬಿದ್ದಿದ್ದಾಳೆ. ಅದು ತುಂಬ ದಿನ ಆಯಿತು, ಒಂದು 6 ಮಂತ್ಸ್ ಆಯಿತು ಅನ್ಸುತ್ತೆ. ತಲೆ ಸುತ್ತ ಬಿದ್ದಿದ್ದಾಳೆ. ಕರ್ಕೊಂಡೋಗಿ ಏನಾಯಿತು ಅಂತ ಹಾಸ್ಪಿಟಲ್ ಚೆಕ್ ಮಾಡಿಸಿದ್ರೆ ಪ್ರೆಗ್ನೆಂಟ್ ಹುಡುಗಿ. ಅದು ಮನೇಲಿ ಗೊತ್ತಿಲ್ಲ ಯಾರಿಗೂ ಕೂಡ, ಸ್ಕೂಲಲ್ಲಿ ಗೊತ್ತಾಗಿಲ್ಲ. 7 ಮಂತ್ಸ್ ಪ್ರೆಗ್ನೆಂಟ್ ಆ ಹುಡುಗಿ. ಹಿಂಗೆ ಏನು ಅರ್ಥನೇ ಆಗ್ತಾಯಿಲ್ಲ ಸೀರಿಯಸ್ ಆಗಿ. ನನಗಂತೂ ಬೆಳಗ್ಗೆ ನ್ಯೂಸ್ ಕೇಳಿದಾಗಿಂದನೂ ನನಗೆ 12-13 ಇಯರ್ಸ್ ಅಂದರೆ ಚಿಂಟು ಚಿಂಟು ನನ್ನ ಮಗ, ನನ್ನ ಮಗನಿಗಿಂತ 1 ವರ್ಷ ಇಲ್ಲ 2 ವರ್ಷ ದೊಡ್ಡೋರಿರ್ತಾರೆ ಅಷ್ಟೇ ಅಲ್ವಾ. ತುಂಬ ಹದ್ಗೆಟ್ಬಿಟ್ಟಿದೆ ನಮ್ಮ ಪ್ರಪಂಚ. ಅಥವಾ ನಮ್ಮ ಮಕ್ಕಳನ್ನು ನಾವು ಬೆಳೆಸೋ ರೀತಿ ಸರಿ ಇಲ್ವಾ, ಅಥವಾ ಮಕ್ಕಳೇ ಸರಿ ಇಲ್ವಾ, ಏನು ಕೂಡ ಅರ್ಥ ಆಗ್ತಾ ಇಲ್ಲ ಸೀರಿಯಸ್ ಆಗಿ. ಯಾವುದೇ ಪೇರೆಂಟ್ಸ್ ಕೂಡ ಇದನ್ನೆಲ್ಲ ಹೇಳ್ಕೊಡಲ್ಲ. ಯಾರು ಹೇಳ್ಕೊಡ್ತಾರೆ? ಹೆಂಗೆ ಬೆಳೆಸ್ಬೇಕು ಮಕ್ಕಳನ್ನ ಅನ್ನೋದೇ ನಿಜ ನಂಗೆ ತಲೆ ಕೆಟ್ಟೋಗ್ಬಿಡಿದೆ. ನನ್ನ ಮಗನ ಅದೇ ಕೇಳ್ತದೆ ಇವತ್ತು, ಏನೋ ಏನು ಚಿನೋ ನನ್ಗೆ ಹೆಂಗೆ ಅಂತ ಹೇಳಕ್ ಹೋಗಿಲ್ಲ ಅವನಿಗೆ. ಒಂದು ಬೆಳಗ್ಗೆ ಅದೇ ಕೇಳಿದೆ, ಯಾರೋ ಲವರ್ಸ್ ಅದೆಲ್ಲ ಇದಾರ ಚಿನ್ನೋ ನಿಮ್ಮ ಕ್ಲಾಸಲ್ಲಿ ಅಂತ ಕೇಳ್ತಿದ್ದೆ ನಾನು. ಏನಕ್ಕಂದರೆ ಹೆಂಗಿದ್ದಾರೆ ಮಕ್ಕಳು, ನಮ್ಮ ಮುಂದೆ ಹೆಂಗಿರ್ತಾರೆ, ಔಟ್ಸೈಡ್ ಹೆಂಗಿರ್ತಾರೆ, ಏನು ಅರ್ಥ ಆಗ್ತಾ ಇಲ್ಲ ಸೀರಿಯಸ್ಲಿ. ಒಂಥರ ಭಯ ಅಂತ ಅನ್ಸ್ಬಿಟ್ಟಿದೆ ನಂಗೆ ನಿಜ. ಅದೇ ತಲೆಯಲ್ಲಿ ಓಡ್ತಿದೆ, ಅಷ್ಟು ಚಿಕ್ಕ ಮಕ್ಕಳು ಮೈಂಡಲ್ಲಿ ಹೆಂಗೆ ಬಂತು ಇದೆಲ್ಲ, ಇದು ಹೆಂಗೆ ಸಾಧ್ಯ ಆಯಿತು ಅಂತ ಅಂದ್ಬಿಟ್ಟು. ಸೀರಿಯಸ್ಲಿ ಎಷ್ಟು ಜೋಪಾನವಾಗಿ ಮಕ್ಕಳನ್ನ ನೋಡ್ಕೋತೀವಿ ಅಷ್ಟು ಸೇಫ್. ನಾವು ಏನು ಮಾಡ್ತೀವಿ ಬಿಡ್ತೀವಿ ಸೆಕೆಂಡ್ರಿ, ಮಕ್ಕಳನ್ನ ಮಾತ್ರ ಆದಷ್ಟು ಹುಷಾರಾಗಿ ಎಷ್ಟು ಜೋಪಾನವಾಗಿ ನೋಡ್ಕೊಳಕ್ಕಾಗತ್ತೆ. ಹೆಣ್ಮಕ್ಳನ್ನು ಎಷ್ಟು ಸೇಫಾಗಿ ಬೆಳೆಸ್ಬೋದು? 8 ವರ್ಷದ ಮಗು ಮೇಲೆ ಅತ್ಯಾಚಾರ ಅಂದರೆ ನಾವು ಎಷ್ಟು ಸೇಫಾಗಿ ಹೆಣ್ಮಕ್ಳನ್ನ ಬೆಳ್ಸೋಕ್ಕಾಗತ್ತೆ, ಎಷ್ಟು ಡೇರಿಂಗಾಗಿ ಮಕ್ಕಳನ್ನ ಬೆಳ್ಸೋಕ್ಕಾಗುತ್ತೆ? ಗಂಡ್ಮಕ್ಳು 12-13 ವರ್ಷದ ಮಕ್ಕಳು ಒಂದು ಮಗು ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂದರೆ ಏನು ಕಲಿಸ್ತಾ ಇದ್ದೀವಿ ನಾವು ಪೇರೆಂಟ್ಸು? ನಂಗೆ ನಿಜ ಅರ್ಥನೇ ಆಗ್ತಾಯಿಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ. ಸೀರಿಯಸ್ಲಿ ನಾನು ಅದೇ ಅನ್ಕೋತಾ ಇರ್ತೀನಿ, ಏನು ಕೆಲಸ ಹೆಂಗಾನ ಇರಲಿ ಮಕ್ಕಳನ್ನ ಮಾತ್ರ ಚೆನ್ನಾಗಿ ಬೆಳೆಸ್ಬಿಡ್ಬೇಕು. ಈ ಪ್ರಪಂಚ ಈಗಿನ ಕಾಲದ ಪೇರೆಂಟ್ಸ್ ಹೆಂಗಾಗ್ಬಿಟ್ಟಿದೀವಿ ಅಂದರೆ ಎಲ್ಲ ಬ್ಯುಸಿ ಆಗ್ಬಿಟ್ಟಿದೀವಿ, ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಆಗ್ಬಿಟ್ಟಿದೀವಿ, ಮಕ್ಕಳ ಕಡೆ ಗಮನ ಕೂಡ ಕಡಿಮೆ ಮಾಡ್ತಾ ಇದೀವ. ಏನಕ್ಕೆ ಹಿಂಗೆ ಆಗ್ತಾಯಿದೆ ನಮ್ಮ ಸಮಾಚಾರ ಅಂದರೆ ನಂಗೆ ಅರ್ಥ ಆಗ್ತಾಯಿಲ್ಲ. ಆದಷ್ಟು ಎಲ್ಲರೂ ಕೂಡ ಮಕ್ಕಳ ಬಗ್ಗೆ ತುಂಬ ಗಮನ ಕೊಡಿ. ನನಗಂತೂ ಸೀರಿಯಸ್ಲಿ ಹಸ್ಬೆಂಡ್ ನಮ್ಮನೇಲಿ ಹೆಂಗೆ ಅಂದರೆ ಪ್ರತಿ ವಾರಕ್ಕೆ ಒಂದು 2-3 ಟೈಮ್ಸ್ ಬ್ಯಾಗ್ ಚೆಕ್ ಮಾಡ್ತಿರ್ತಾರೆ. ಬ್ಯಾಗಲ್ಲಿ ಪ್ರತಿಯೊಂದು ಬುಕ್ಸ್ ಇರ್ಬೋದು, ಪ್ರತಿಯೊಂದನ್ನು ಚೆಕ್ ಮಾಡ್ತಿರ್ತಾರೆ. ಏನಾದರೂ ಎಕ್ಸ್ಟ್ರಾ ಪೆನ್ಸ್ ಇದ್ದರೂ ಕೂಡ ಕೇಳ್ತಿರ್ತಾರೆ, ಎಲ್ಲಿಂದ ಬಂತು ಈ ಪೆನ್ನು, ಹೆಂಗೆ ಬಂತು, ಪ್ರತಿಯೊಂದು ಕೂಡ. ನಾನು ಅದೇ ಬೈತಿರ್ತೀನಿ, ಏನೇ ಕಷ್ಟ ಮಾಡ್ತೀಯಾ, ಯಾವ್ದಾನ ಒಳ್ಳೆ ಪೊಲೀಸ್ ಆಫೀಸರ್ ಥರ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಹೇಳ್ತಾ ಇರ್ತಾರೆ, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ, ಈ ಕಾಲದ ಮಕ್ಕಳು ಹೇಗಿರ್ತಾರೆ ಅಂತ ಎಲ್ಲದನ್ನೂ ಕೂಡ ಚೆಕ್ ಮಾಡ್ತಾ ಇರಬೇಕು. ಅವಾಗ ಅವಾಗ ಅವ್ರಿಗೂ ಭಯ ಇರುತ್ತೆ, ಹೆಂಗೆ ಏನು ಅಂತ ಅಂದ್ಬಿಟ್ಟು. ನಾನು ಹೇಳೋದು ಇಷ್ಟೇ, ಆದಷ್ಟು ಟೀಚರ್ಸ್ ಹತ್ರ ಹೋಗಿ ವಿಚಾರಿಸ್ತಾ ಇರಿ, ಮಕ್ಳು ಹೆಂಗಿದ್ದಾರೆ ಏನು ಹೆಂಗೆ ಅಂತೆಲ್ಲ ಕೂಡ. ಹೆಣ್ಮಕ್ಳು ಅಷ್ಟೇ, ಯಾರಾದರೂ ಕಾಲೇಜ್ ಹೋಗುವಂಥ ಹುಡುಗಿಯರು ನನ್ನ ಒಂದು ವಿಡಿಯೋನ ನೋಡ್ತಾರೆ, ನಾನು ಅವ್ರಿಗೆ ಹೇಳೋ ಅಂಥದ್ದು, ಲವ್ ಮಾಡೋದೇ ತಪ್ಪು ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ, ಅದು ನಿಮ್ಮ ಇಷ್ಟ, ನೀವು ಹೆಂಗಿರ್ತೀರ ಅದ್ರ ಮೇಲೆ ಡಿಪೆಂಡ್. ಬಟ್ ಅದಕ್ಕೂ ಮೀರಿ ಒಂದು ನಿರ್ಧಾರಗಳ ತಗೋತೀರಲ್ಲ, ಪೇರೆಂಟ್ಸ್ ನಿಮಗೋಸ್ಕರ ಅಂತಲೇ ಅವರ ಜೀವನ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಪ್ರತಿ ಹೆಜ್ಜೆಯಲ್ಲೂ ಮಕ್ಕಳಿಗೋಸ್ಕರನೇ ಬದುಕ್ತಾ ಇರ್ತಾರೆ ಪ್ರತಿಯೊಂದು ಪೇರೆಂಟ್ಸ್. ನನ್ನಪ್ಪ ಅಮ್ಮ ನನಗೋಸ್ಕರ ಬದುಕಿರ್ತಾರೆ, ನಾನು ನನ್ನ ಮಕ್ಕಳಿಗೋಸ್ಕರ ಬದುಕಿರ್ತೀನಿ. ಇದು ಒಂದು ಸೈಕಲ್. ಸೊ ನೀವು ಹೆಂಗಿದ್ದೀರಿ, ನಾವು ಅಪ್ಪ ಅಮ್ಮ ನಮಗೋಸ್ಕರ ಇಷ್ಟು ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ಒಂದು ಮರ್ಯಾದೆ ಒಂದೇ ಯೋಚನೆ ಮಾಡಿ. ಆ ಮಗು ಡೆಲಿವರಿ ಆಗಿದ ತಕ್ಷಣ ಕರ್ಕೊಂಡು ಹೋದ್ರಂತೆ ಹಾಸ್ಪಿಟಲ್ಗೆ.
ಮೆಡಿಕಲ್ಗೆ. ಸೊ ನಮ್ಗೆ ಅಲ್ಲಿಂದ ಹಂಗೆ ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು. ಸೊ ನಾನು ಅದೇ ಅಂತಿದ್ದೆ, ಅವ್ರಿಗೇನೋ ಡೆಲಿವರಿ ಆಯಿತು, ಅವಳೇನೋ ಆರಾಮಾಗಿದ್ದಾಳೆ, ಬಟ್ ಅಪ್ಪ ಅಮ್ಮನ ಪರಿಸ್ಥಿತಿ ಹೆಂಗಿರುತ್ತೆ, ಆ ಒಂದು ಅವ್ರ ಊರಲ್ಲಿ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ, ಹೆಂಗೆ ತಗೋಬೋದು ಸಮಾಜ, ಅವ್ರನ್ನ ಹೆಂಗೆ ಟ್ರೀಟ್ ಮಾಡ್ಬೋದು. ಇದು ನಿಜ ನೆನೆಸ್ಕೊಂಡ್ರೆ ನಾವು ಇದೆಲ್ಲ ಹೇಳೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ದಯವಿಟ್ಟು ಹೇಳ್ತೀನಿ, ಏನೇ ಒಂದು ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ಒಂದು 10 ಸತಿ ಯೋಚನೆ ಮಾಡಿ. ಜೀವನ ಇದ್ದಿದ್ದೇ, ಮುಂದೆ ಇರೋದೇ ಜೀವನ ಅದೇನೆ. ಮದುವೆ ಆಗಬೇಕು, ಮಕ್ಕಳಾಗಬೇಕು, ಪ್ರತಿಯೊಂದು ಏನೇನು ನಡಿಬೇಕು ಅದೆಲ್ಲ ನಡೆದೇ ನಡೆಯುತ್ತೆ. ಬಟ್ ಯಾವ ವಯಸ್ಸಲ್ಲಿ ಹೆಂಗಿರಬೇಕು, ಕಾಲೇಜ್ಗೆ ಹೋಗೋ ವಯಸ್ಸಲ್ಲಿ ಕಾಲೇಜ್ಗೆ ಹೋಗಬೇಕು, ಅಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು, ಸರಿನಾ? ಅದನ್ನು ಬಿಟ್ಟು ಅತಿಯಾಗಿ ಫ್ರೀಡಮ್ ನಿಜ ಒಳ್ಳೇದಲ್ಲ. ಲವ್ ಮಾಡೋದೇ ತಪ್ಪು ಅಂತ ನಾನು ಹೇಳ, ಅದು ನಿಮ್ಮ ಅಭಿಪ್ರಾಯ, ಅದು ನಿಮ್ಮ ಫ್ಯಾಮಿಲಿಗೆ ಸೇರಿದಂಥದ್ದು. ಬಟ್ ಅದಕ್ಕೂ ಮೀರಿ ಪೇರೆಂಟ್ಸ್ಗೆ ಬೇಜಾರಾಗೋ ಥರ ಏನೂ ಮಾಡಬೇಡಿ ದಯವಿಟ್ಟು ನಾನು ಹೇಳೋಂಥದ್ದು. ಆ ಹುಡುಗಿ ಪರಿಸ್ಥಿತಿನ ನಾನು ನೆನೆಸ್ಕೊಂಡ್ರೆ ನನಗೆ ಏನೋ ಒಬ್ಬ ತಲೆ ಕೆಟ್ಟೋಗ್ಬಿಡ್ತಾ ಇದೆ ನನಗೆ ಈ ವಿಷಯದ ಬಗ್ಗೆ. ನಾನು ಆ್ಯಕ್ಚುಲಿ ಇದು ನಡೆದು ತುಂಬ ಒಂದು ವೀಕ್ ಆಯಿತು ಅನ್ಸುತ್ತೆ, ನಾನೇನೋ ಮಾತಾಡೋದು ಬೇಡ ಅನ್ಸುತ್ತೆ. ಬಟ್ ಇವತ್ತು ಬೆಳಗ್ಗೆ ಹೇಳಿದ ನ್ಯೂಸ್ನ ಕೇಳಿದ್ರೆ ಹೆಂಗಿದು, ಏನಾಗ್ತದೆ, ಇಲ್ಲ ಮಾತಾಡೋಣ ಒಂದು ಸ್ವಲ್ಪ, ಪೇರೆಂಟ್ಸ್ಗೂ ಹೇಳೋಣ ಎಷ್ಟು ಹುಷಾರಾಗಿ ಮಕ್ಕಳನ್ನ ನೋಡ್ಕೋಬೇಕು ಏನು ಅನ್ನೋದನ್ನು ಅಂತ. ನಾನಂತೂ ಅದನ್ನೇ ಅನ್ಕೊಂಡ್ಬಿಟ್ಟಿದ್ದೀನಿ. ಯಾವ್ದು ಏನಾಗುತ್ತೋ ಗೊತ್ತಿಲ್ಲ. ಮಕ್ಕಳ ಮೇಲೆ ಫೋಕಸ್ ಜಾಸ್ತಿ ಮಾಡಬೇಕು, ಮಕ್ಕಳನ್ನು ಬೆಳೆಸೋ ರೀತಿ ತುಂಬ ಚೆನ್ನಾಗಿ ಹೋಗ್ಬೇಕು ಅನ್ನೋದನ್ನ ಮಾತ್ರ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ನನಗೆ. ಬೆಳಗ್ಗೆಯಿಂದ ಅದೇ ತಲೆಯಲ್ಲಿ ಹೆಂಗೆ ಕೂತ್ಕೊಂಡ್ರು ಹೆಂಗೆ ನಿಂತ್ಕೊಂಡ್ರು ಅದೇ ತಲೆ ಓಡ್ತದೆ. ಏನೋ ನೋಡ ಏನೇನಾಗುತ್ತೆ, ಇನ್ನೂ ಏನೇನು ಕೇಳಬೇಕು ಏನೇನು ನೋಡಬೇಕು ಏನೂ ಅರ್ಥ ಆಗ್ತಾಯಿಲ್ಲ. ದೇವ್ರಿಗೆ ಸೇರಿದ್ದೆಲ್ಲ ಏನೂ ಮಾಡೋಕ್ಕಾಗಲ್ಲ. ನೋಡ. ಸೊ ಬನ್ನಿ ಶಾಪ್ಗೆ ಹೋಗೋಣ, ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಹೀಗೆ ಏನಾಗುತ್ತೆ ಅಂತ. ಏನನ್ನಿಸ್ತು ನಿಮಗೆ ನಾನು ಹೇಳಿದಂಥ ಮಾತಿನ ಬಗ್ಗೆ? ಏನಾದ್ರು ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗನ್ಸಿದ್ದಿದ್ದೇನೆ, ಯಾಕೋ ತುಂಬ ಹಾಳಾಗ್ತದೆ ನಮ್ಮ ಸಮಾಜ, ತುಂಬ ಹಾಳಾಗ್ತದೆ ನಮ್ಮ ಮಕ್ಕಳು ಅಂತ. ನಾನು ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸನ್ನು ನೋಡ್ತೀನಿ. ನಮ್ಮ ಶಾಪ್ ಇರೋ ಅಂಥದ್ದು ಬುಕ್ಸು ಫ್ಯಾನ್ಸಿ ಸ್ಟೋರ್ ಬರೋ ಅಂಥ 80% ಮಕ್ಕಳು ಕಾಲೇಜ್ ಸ್ಟೂಡೆಂಟ್ಸು ಇವರೇ ಇರ್ತಾರೆ. ಅವರೂ ನೋಡ್ತಾ ಇರ್ತೀನಿ, ತುಂಬ ಹೆಣ್ಮಕ್ಳಿಗಂತೂ ಒಂದು ಸ್ವಲ್ಪನೂ ಭಯನೇ ಇಲ್ಲ ಅಲ್ಲ ಇವಾಗ, ಹಂಗಾಗ್ಬಿಟ್ಟಿದ್ದೀರಾ. ಪ್ಲೀಸ್ ಅದನ್ನೆಲ್ಲ ಆದಷ್ಟು ಕಂಟ್ರೋಲ್ ಮಾಡಿ. ಕಾಲೇಜ್ ಲೈಫ್ನ ಎಂಜಾಯ್ ಮಾಡಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಲವ್ ಲೈಫ್ ಏನಿದೆ ಅದನ್ನು ನೀವು ಎಂಜಾಯ್ ಮಾಡಬೇಕು, ಅದು ನಿಮಗೆ ನಿಮ್ಮಿಷ್ಟ, ನಿಮ್ಮ ನಿರ್ಧಾರ, ಅದೆಲ್ಲ ನಾವೇನು ಹೇಳೋಕ್ಕಾಗಲ್ಲ. ಬಟ್ ಎಷ್ಟು ಇರಬೇಕು ಎಲ್ಲವೂ ಅಷ್ಟೇ ಇರಬೇಕು. ಮಿತಿ ಮೀರಿ ಹೋದಾಗ ಎಲ್ಲವೂ ಕೂಡ ಕಷ್ಟ ಆಗುತ್ತೆ. ಯೋಚನೆ ಮಾಡಿ, ಯಾವುದೇ ಒಂದು ನಿರ್ಧಾರ ಮಾಡುವಾಗ ಯೋಚನೆ ಮಾಡಿ ಮಾಡಿ. ಪೇರೆಂಟ್ಸ್ ಅಂತೂ ಆದಷ್ಟು ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ನಿಜ ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಯಾವುದೇ ಮಕ್ಕಳಾದ್ರೂ ಎಷ್ಟು ಹುಷಾರಾಗಿ ನೋಡ್ಕೋತೀವಿ ಅಂದರೆ ಅಷ್ಟು ಹುಷಾರಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಟೈಮ್ ಇದೆ ಇದು ಚಿನ್ನೋ ಸ್ವಾಮಿ ಅಣ್ಣ ಬಂದಿದ್ರು.
ಏನಿದೆ?
ತಿನ್ನು, ಸ್ವೀಟ್ ತಿನ್ನು.
ಇದೆ. ಏನಿದು? ಮುದ್ದೆ ಥರ ಇದೆ.
ತಿನ್ನು, ಚೆನ್ನಾಗಿದೆ. ಆ್ಯಕ್ಚುಲಿ ಇವತ್ತು ಸ್ವಾಮಿ ಅಣ್ಣ ಬಂದಿದ್ರು ಶಾಪ್ ಹತ್ರ. ವ್ಲಾಗ್ ಹೆಂಗಿದೆ ನೋಡಿ, ಮಲಗಿದ್ದೆ ಹಂಗೆ ಎದ್ದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ವಾಮಿ ಅಣ್ಣ ಬಂದಿದ್ರು ಶಾಪ್ ಹತ್ರ. ಎಷ್ಟು ತೊಗೊಂಬಂದಿದ್ದಾರೆ ನೋಡಿ, ಪ್ರೆಗ್ನೆಂಟ್ ಅಂದ್ಬಿಟ್ಟು ಅದಕ್ಕೆ ಅಂತಲೇ ತೊಗೊಂಬಂದವ್ರೆ.
ಏನದು?
ಚೆನ್ನಾಗಿದೆ ಅಲ್ಲ?
ಏನದು?
ಇದನ್ನ ನಮ್ಮ ಕಡೆ ನಾಮಲ್ಗೆ ಅಂತ ಕರೀತಾರೆ.
ಬೀಳ್ತಿದ್ದೆ.
ಅವರೇನೋ ಅಮೃತ ಮಳ್ಗೆ ಅದೇನೋ ಹೇಳಿದ್ರು ಬ್ರಾಹ್ಮಿನ್ಸ್ ಅವರು. ಸೊ ಚಿಂತಾಮಣಿಯಿಂದ ಆಚೆ ಅಜ್ಜೂರು ಗಂಜಿಗುಂಟ ಅಲ್ಲಿಂದ ತೊಗೊಂಬಂದಿದ್ದಾರೆ. ಎಷ್ಟು ಆಂಟಿಗೆ ಪಾಪ ಎಷ್ಟು ಕೆಲಸ ಕೊಟ್ಟಿದ್ದಾರೆ ನೋಡಿ, ಸೂಪರಾಗಿದೆ. ಪ್ರೆಗ್ನೆಂಟ್ ಅಲ್ಲ ಮಾಡಿದ್ರಂತೆ ಅವ್ರು ನಿನ್ನೆ, ಎಲ್ಲರೂ ಮಾಡಿಸ್ಕೊಂಡ್ರಂತೆ ಅವ್ರ ಮನೆ ಅವರೆಲ್ಲ. ಅದಕ್ಕೆ ನೆನಪಾಯ್ತಮ್ಮ, ಅದಕ್ಕೆ ಮಾಡಿಸ್ಕೊಂಬಂದೆ. ಇದನ್ನಷ್ಟೇ ಅಲ್ಲ, ಎಷ್ಟು ಕೋಡ್ಬಳೆ ಎಷ್ಟು ಚೆನ್ನಾಗೈತೆ ಮಾಡಿರೋದಂತೆ ಮನೇಲಿ.
ಮಾಡಿರಲ್ಲ.
ಕೋಡ್ಬಳೆ ಅಂತೂ ಸೂಪರಾಗಿದೆ. ಆಂಟಿ ವಿಡಿಯೋಸ್ ನೋಡ್ತಾರೆ. Aunty thanks, aunty thanks ಹೇಳಿ ಚಿನ್ನ. ಇಷ್ಟ ಆಯ್ತಾ ಚಿನ್ನಿ?
ಹ್ಞೂ.
ನನಗಂತೂ ಸಖತ್ ಇಷ್ಟ ಆಯಿತು. ಅವನಿಗೂ ಇಷ್ಟ ಆಯ್ತು, ಮತ್ತೆ ಇನ್ನೊಂದು ತೊಗೊಂತಿದ್ದೆ. ಅದನ್ನ ಇಷ್ಟ ಆಗಿಲ್ಲ ಅಂದರೆ ತಿನ್ನೋ ಮನುಷ್ಯ ಅಲ್ಲ ನನ್ನ ಮಗ.
Ring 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 ring.
ಕೋಡ್ಬಳೆ ಕಾಲ್ತಿಕ್ ಮಿಕ್ಸರ್ ಬೇರೆ ತೊಗೊಂಡ್ ಬಂದವ್ರು. ಇದನ್ನೆಲ್ಲ ತೊಗೊಂಡಿದ್ದಂತೆ, ಇದೆಲ್ಲ ತೊಗೊಂಬಂದೆ. ಮೊನ್ನೆ ಬಂದಿದ್ರು ಅವತ್ತಂತೂ. ಎಷ್ಟು
ಹಿಂಗೆ ಯಾಕು?
ಚೆನ್ನಾಗಿದೆಯೋ?
ವಾಮಿಟು.
ಹೌದಾ? ನೋಡಿ, ನಾನು ದುಡ್ಡು ಕೊಟ್ಟು ಖರ್ಜೂರ ತೊಗೊಂಡು ಬಂದೆ. ಹಸಿದು ಹಸಿ ಖರ್ಜೂರ ಒಳ್ಳೇದು ಚಿನ್ನಿ, ತಿನ್ನು, ಚೆನ್ನಾಗಿದೆ.
ಖರ್ಜೂರನ ಅದು.
100 ರೂಪಾಯಿ
ತಿಂದೆ, ಬಿಸಾಕ್ದೆ.
ನೋಡಿ, ಚೆನ್ನಾಗಿದೆ ಅಂತ
ಯಾಕೆ ತಂದು ಬಿಸಾಕ್ದೆ?
ಬಿಸಾಕ್ದೆ. 100 ರೂಪಾಯಿ ಅಣ್ಣ ಕಾಲು ಇಷ್ಟಕ್ಕೆ ಖರ್ಜೂರ ತೊಗೊಂಡು ಬಂದೆ ಬರುವಾಗ.
ಒಂದು.
ಏನೋ ಇತ್ತು ತಿನ್ನಲಿ ಮಗು ಅಂತ ತೊಗೊಂಡ್ಬಂದರೆ ખૂબ ಜಾಸ್ತಿ ಅವನಿಗೆ. ಮೊನ್ನೆ ಬಂದಾಗಂತೂ ಎಷ್ಟು ತೊಗೊಂಡು ಬಂದಿದ್ದೆ ಅಂದರೆ ಸ್ನ್ಯಾಕ್ಸು ತಿಂದು ತಿಂದು ಇವತ್ತಿನ ತನಕ ಮುಗ್ದೇ ಇಲ್ಲ ಅಷ್ಟು ಸ್ನ್ಯಾಕ್ಸ್ ಇತ್ತು.
ಆ ಮೈಸೂರು ಪಾಕ್ ಇನ್ನೂ ಹಂಗೆ ಇದೆ.
ಎಷ್ಟು ತಿಂತಾರೆ ಅದೇ ಹೇಳ್ತಾರೆ ಹಸ್ಬೆಂಡು, ಎಷ್ಟು ತೊಗೊಂಬಂದಿದ್ದೀರಾ ಅಂದ್ಬಿಟ್ಟು. ಇದು ಮನೇಲಿ ಮಾಡಿರೋದಲ್ಲ, ಸಖತ್ತಾಗಿದೆ. ಕೋಡ್ಬಳೆ ತುಂಬ ಚೆನ್ನಾಗಿದೆ. ನಾನು ಎಷ್ಟು ಕೋಡ್ಬಳೆ ತಿನ್ಬೇಕು, ತುಂಬ ಚೆನ್ನಾಗಿದೆ. ನನ್ನ ಮಗ ಟ್ಯೂಷನ್ಗೆ ಹೋಗೋಕೆ ಇನ್ನೊಂದು ಟೈಮ್ ಇದೆ ಅಂದರೆ ಕೇಳ್ತಾ ಇಲ್ಲ. ರೆಡಿಯಾಗಿ ಮನೇಲಿ ಇಷ್ಟ ಇಲ್ಲ ಚಿನ್ನಿ ನಿಂಗೆ? ಅವ್ನಿಗೆ ಏನಾದ್ರು ಸ್ನ್ಯಾಕ್ಸ್ ಕೊಡಿಸ್ಬೇಕಂದ್ರೆ ಊಟ ಮಾಡಿಲ್ಲ, ಬಂದು ಬಂದು ಡ್ರೆಸ್ ಚೇಂಜ್ ಮಾಡಿ ರೆಡಿಯಾ.
ಊಟ ಮಾಡಿದ್ರೆ ಆಮೇಲೆ ಕೊಡ್ಸಂತೆ, ಊಟ ಮಾಡಿದ್ರೆ ಹೊಟ್ಟೆ ಹಸಿವು.
ಪಾನಿಪುರಿ ಬೇಕಂತ ಅವನಿಗೆ. ಮನೇಲೆ ಮಾಡೋಣ ಹೋಗು.
ಬೇಡ, ಫ್ರೆಂಚ್ ಫ್ರೈಸ್ ಕೊಡ್ಸು.
ಗುರುಗಪ್ಪ ಹೇಳ್ತೀನಿ, ಮನೇಲೆ ಮಾಡ್ತೀನಿ.
ಫ್ರೆಂಚ್ ಫ್ರೈಸ್ ಮನೇಲಿ ಮಾಡಲ್ವಲ್ಲ. ಫ್ರೆಂಚ್ ಫ್ರೈಸ್ ಮನೇಲಿ ಮಾಡಲ್ವಲ್ಲ.
ಅದು ನಾನು ಏನು ಕೊಡ್ಸಲ್ಲ ಅಲ್ಲಿ.
ಅಮ್ಮ, ಹೊಟ್ಟೆ ಹಸಿತಿದೆ.
ಫ್ರೆಂಚ್ ಫ್ರೈಸ್ ತಿನ್ನಬಾರ್ದು.
ಟೈಮ್ ಆಗೋಗಿದೆ, ಬಾ.
ಅಲ್ಲಿ ಕೊಡ್ತೀವಿ, ಮನೇಲೆ ಮಾಡೋಣ ಹೋಲ್ಗಪ್ಪ.
ಬಾಯ್ ಫ್ರೆಂಡ್ಸ್, ನಾನು ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ. ಅಯ್ಯೋ ನೋಡಿ.
ಹಂಗೇನೋ ಪಾನಿಪುರಿ ಬೇಕಂತೆ, ಕೊಡಿಸ್ಬಿಟ್ಟು ಹಂಗೆ ಟ್ಯೂಷನ್ ಕರ್ಕೊಂಡು ಹೋಗ್ಬಿಡ್ತೀನಿ. ಇನ್ನು ಆ ಕಡೆ ಸುತ್ತ ಹಾಕೊಂಡು ಹೋಗ್ಬೇಕು ಚಿನ್ನಿ.
ಬಾ.
ಹೆಂಗೆ ಏನು ಟಾರ್ಚರ್ ಕೊಡ್ತಾನಂದ್ರೆ ಜೊತೆ ಬರೋವಾಗ ಕೊಡ್ತಾವ ಇನ್ನು ಸಂಜೆ.
ನೆವರ್ ನೆವರ್ ಇವಾಗ ತಿನ್ಸ್ಬೇಕು ಅನಿಸ್ತಾ ಇದೆ.
ಮುಖಕ್ಕೆ ಪೌಡರ್ ಎಲ್ಲ ಹಾಕೋ, ಮುಖ ತೊಳೆದ್ರೆ ಆಗೋಯ್ತು.
ಯಾಕೊಳ್ಳೆ ಬಂದಿದ್ದು.
ಅಬ್ಬಾ, ಮತ್ತೆ ಎಲ್ಲ ಸ್ಮೆಲ್ಲು. ಹೋಗು, ಪೌಡರ್ ಹಾಕೋ.
ನೀವು ಬೆಳಕು ಕಾಣಿಸ್ತಾ ಇದೀನಿ ನೋಡಿ.
ನಾನು ನೋಡ, ಬೆಳಿಗ್ಗೆ ಹಾಕಿರೋ ಕ್ರೀಮ್ ಪೌಡರ್ ನಿದ್ದೆ ಮಾಡಿ ಎದ್ದಿದ್ದೀನಿ, ನೀನ್ ಇವಾಗ ಬಂದು ಸ್ನಾನ ಮಾಡಿದ್ಯಾ.
ನೀನು ನಾವ್ ಇಷ್ಟಿಷ್ಟು ಹಾಕೊಂತೀರಿ, ನೀವು ಇಷ್ಟಿಷ್ಟು ಹಾಕೊಂತೀರ. ನಾವೇ ಎಷ್ಟನ್ನ ನೋಡು.
ಇಲ್ಲ, ನೀರದು ತಿಮ್ಮ ನಾನು ತಿಂದಿರ ಇಲ್ಲಿ ನೋಡಿ, ಎಲ್ಲ ಇದೆ ಎಣ್ಣೆ.
ಏ ಎಣ್ಣೆ ಹಿಂಗ್ ಮುಟ್ಟು.
ನೀನ್ ಎಣ್ಣೆಲಿ ಮಾಡೋದು ಕೊಡ್ಬೇಡ, ಎಣ್ಣೆ ಇಲ್ಲದೆ ಇರುತ್ತ. ಚಿಂಟು, ಏನ್ ತಿನ್ನಕ್ ಬಂದಿದ್ಯಪ್ಪ?
ಪಾನಿಪುರಿ.
ಪಾನಿಪುರಿ ಅಂತ 5 ಸ್ಟಾರ್ ಚಿಕನ್ ಕರ್ಕೊಂಬಂದಿದ್ದಾನೆ. ಚಿಕನ್ ಕೊಡ್ಸಲ್ಲ ಇವತ್ತು, ಪಾನಿಪುರಿ ಅಂತ ಕರ್ಕೊಂಬಂದ. ಇಲ್ಲಿ ಫಿಂಗರ್ ಚಿಪ್ಸ್ನ ಆರ್ಡರ್ ಮಾಡ್ಕೊಂಡು ಕೂತಿದ್ದಾನೆ. ಟ್ಯೂಷನ್ ಟೈಮ್ ಆಯಿತು ಅಂದರೆ ಕೇಳ್ತಾ ಇಲ್ಲ. ಏನು ಮಾಡೋದು, ಮಳೆ ಬೇರೆ ಸ್ಟಾರ್ಟ್ ಆಗ್ತದೆ, ಹೆಂಗೆ ಹೋಗೋದು?
ಎಷ್ಟು ಪಾಸ್ ಆದ್ರು ಹೇಳ್ಕೊಡು.
ಬರ್ತಾರೆ ಇರುತ್ತೆ ನಾಳೆ.
ಆಮಮ್ಮ ನಂಗೆ ಹೇಳೋದು.
ಮಗನಿಗೆ ಅವ್ನು ಏನು ಕೇಳ್ತಾನೆ ಅದನ್ನ ಕೊಡಿಸಿ. ಅವ್ನು ಯೂಶ್ವಲಾಗಿ ಏನೂ ಕೇಳಲ್ಲ ಪಾಪ, ಏನೋ ಕೇಳ್ದ, ಸರಿ ಹೋಗಲಿ ಅಂತ ಅಂದ್ಬಿಟ್ಟು ಕೊಡಿಸ್ಬಿಟ್ಟು ಕರ್ಕೊಂಡೋಗಿ ಟ್ಯೂಷನಲ್ಲಿ ಬಿಟ್ಟೆ. ಅದಾದಮೇಲೆ ಇಲ್ಲಿ ಪ್ಲ್ಯಾಂಟ್ಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಗಿಡಗಳೊಂದಷ್ಟು ಹಾಳಾಗಿತ್ತಲ್ಲ, ಸ್ವಲ್ಪ ಗಿಡಗಳು ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಅದರಲ್ಲಿ ನಮ್ಮ ಮನೆ ಹತ್ರ ಬುದ್ಧ ಹತ್ರ ಇಡೋಕೆ ಒಂದು ಸ್ವಲ್ಪ ಗಿಡಗಳು ಹಾಳಾಗಿತ್ತು, ಅಲ್ಲೊಂದೆರಡು ತೊಗೊಳ್ಳೋಣ, ಒಂದೇ ಥರ ಇರುವಂಥದ್ದು ಇಂಡೋರ್ ಪ್ಲ್ಯಾಂಟ್ಸು ಅಂತ ಅಂದ್ಬಿಟ್ಟು ಬಂದಿದ್ದು. ನೋಡ್ತಾ ಇದ್ದೀನಿ. ಇಲ್ಲಿ ಲಾಸ್ಟ್ ಟೈಮ್ ಬಂದಿದ್ದೆ, ತುಂಬ ಕಡಿಮೆ ಇತ್ತು ಪ್ರೈಸ್ ಎಲ್ಲ, 150, 200, 300ಗೆಲ್ಲ ಎಷ್ಟು ಚೆನ್ನಾಗಿತ್ತು. ಇವಾಗ ಯಾವ್ದು ಕೇಳಿದ್ರು 350, 450 ಇದನ್ನೇ ಹೇಳ್ತಾಯಿದ್ರು. ನಾನು ಅದಕ್ಕೆ ಸರಿ ಒಂದೆರಡು ಗಿಡ ತೊಗೊಳ್ಳೋಣ ಸದ್ಯಕ್ಕೆ, ಎತ್ಕೊಂಡೋದ್ರು ಟೆರೆಸ್ ನಮ್ಮ ಮನೇಲಿ 2 ಫ್ಲೋರ್ ಹತ್ಬೇಕಲ್ಲ, ಅದಕ್ಕೆ ಸರಿ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಒಂದೇ ಥರ ಇರುವಂಥದ್ದು 2 ಗಿಡ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಬಟ್ ಇದು ಹೆಂಗಿತ್ತು ಅಂದರೆ ಒಂದೇ ಪಾಟಲ್ಲಿ 2-3 ಗಿಡ ಹಾಕ್ಕೋಬೋದು ನಾವು ಬೇರೆ ಪಾಟ್ಗೆ ಹಾಕಿದಾಗ ಅನ್ನೋ ಥರ ಇತ್ತು. ಸೊ ಅದಕ್ಕೆ ಅದೊಂದು ತೊಗೊಂಡೆ. ಅದಾದಮೇಲೆ ರೋಸ್ ಗಿಡಗಳು ಅಥವಾ ದಾಸವಾಳ ತೊಗೊಳ್ಳೋಣ, ನನಗೆ ಡೈಲಿ ದೇವ್ರ ಗಿಡಕ್ಕೆ ಹೂವು ಸಿಗ್ಬೇಕು, ಆ ಥರ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಯಾವುದು ಲೈಫ್ ಚೆನ್ನಾಗಿರುತ್ತೆ ಅಂಥದ್ದು ಕೊಡಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಒಂದೇ ಸತಿ ಎಲ್ಲ ತೊಗೊಂಡು ಹೋಗೋದಕ್ಕಿಂತನೂ ಒಂದೊಂದು ಎರಡೆರಡೇ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡಿದೆ. ಇದು ಬಂದು RTO office ಇದೆಯಲ್ಲ, ಅಲ್ಲೇ ನಿಯರಲ್ಲಿದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಕೋಲಾರವ್ರಿದ್ರೆ ಹೋಗಿ ನೋಡ್ಬೋದಲ್ಲಿ. ಮಗನ ಟ್ಯೂಷನ್ ಬಿಟ್ಟು ಬಂದೆ, ಮುಖ ತೊಳೆದು ದೀಪ ಹಚ್ಚಿ ಈಗ ಹಾಲೇನಾದರೂ ಕುಡಿಯೋಣ ಅಂತ ಬಂದಿದ್ದೀನಿ. ಸೊ ಗಿಡ ತೊಗೊಂಡು ಬಂದೆ ಅಲ್ಲಿ.
ಇದು ಆ್ಯಕ್ಚುಲಿ ಬುದ್ಧ ಹತ್ರ ಇಟ್ಟಿದ್ದಂಥ ಅದು ವಾಸ್ತು ಪ್ಲ್ಯಾಂಟ್ ಏನಿತ್ತಲ್ಲ ಬ್ಯಾಂಬೂದು, ಅದು ಹಾಳಾಗ್ಬಿಟ್ಟಿದೆ. ಒಂದು ಫುಲ್ ಕಿತ್ತ ಒಂದೇ ಒಂದಿದೆ ಇನ್ನು. ಅಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಇಡೋಕೆ ತೊಗೊಳ್ಳೋಣ ಇಂಡೋರ್ ಪ್ಲ್ಯಾಂಟ್ ಅಂತ ಹೋದೆ. ಇದರಲ್ಲೇ 3 ಬಂಚಿದೆ ನೋಡ್ಬೋದು ನೀವು, 3 ಬಂಚಸ್ ಇದೆ. ಇದನ್ನ 3 ಪ್ಲ್ಯಾಂಟ್ಸ್ ಮಾಡ್ಬೋದು. ಅದಕ್ಕೆ ಇದನ್ನ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ ಅಲ್ವಾ? 3 ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಪಾರ್ಟ್ಸು ಆರ್ಡ್ರ್ ಮಾಡ್ಬೇಕು ಅಲ್ಲಿ ಇಡೋಕ್ಕೆ, ತೋರಿಸ್ತೀನಿ ಬನ್ನಿ. ಅಲ್ಲಿ ಚೆನ್ನಾಗಿತ್ತು ಬುದ್ಧ ಹತ್ರ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಕ್ಚುಲಾಗಿ ಹಾಳಾಗ್ಬಿಡ್ದು. ಇಲ್ಲಿ ಇಡ್ತಾ ಇದ್ನಲ್ಲ ಒಂದು ಆ ಕಡೆ ಫುಲ್ಲು ಒಂದು 2-3 ಸ್ಟಿಕ್ ಚೆನ್ನಾಗಿತ್ತು ಅಷ್ಟೇ. ಅದಕ್ಕೆ ಇದಕ್ಕೆ ಇಟ್ಬಿಟ್ಟು ಹಿಂಗೆ ಮಾಡಿದೆ. ಅದನ್ನ ಎತ್ಬಿಡೋಣ, ಇದನ್ನ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಕರೆಂಟ್ ಬಿಲ್ಸ್ ಬಂದಿರೋದೆಲ್ಲ ಇಲ್ಲಿ ಇಟ್ಟಿದ್ದಾರೆ ಬಿಡಿ. ಈ ಥರ ಇಟ್ಟರೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಪಾರ್ಟ್ಸ್ ಬೇರೆ ತೊಗೊಂಡು ಈ ಥರ ಇಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೇಗೆ ಕಾಣಿಸುತ್ತೆ ಏನು ಅಂದ್ಬಿಟ್ಟು. ಚೆನ್ನಾಗಿದೆ ಅಂತ ಅನಿಸ್ತು ಇಂಡೋರ್ ಪ್ಲ್ಯಾಂಟಲ್ಲಿ ತೊಗೊಂಡು ಬಂದೆ. ನೋಡೋಣ, ಇದಕ್ಕೆ 260 ರುಪೀಸ್ ಕೊಟ್ಟೆ. 350 ಅಂತಂದರು, ಇಲ್ಲ 300 ಕೊಡಿ ಅಂದರು, ಇಲ್ಲ 250 ಕೊಡ್ತೀನಿ ಅಂದೆ, ಒಪ್ಪಿಲ್ಲ. ಸರಿ ಆಯಿತು 260 ಕೊಡ್ತೀನಿ ಅಂದ್ಬಿಟ್ಟು 260 ಕೊಟ್ಬಿಟ್ಟು ತೊಗೊಂಡು ಬಂದೆ. 2 ಗಿಡ ಆಗುತ್ತಲ್ವ, ಸರಿ ಹೋಗುತ್ತೆ ಹೆಂಗೂ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಮತ್ತು ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಸಾಂಬಾರು ಸ್ವಲ್ಪ ಇದೆ, ಅದಕ್ಕೆ ಏನಾದರೂ ರಸಮು ಏನಾದರೂ ಸ್ವಲ್ಪ ಮಾಡಬೇಕು. ಇದು ಅನ್ನ ತೊಗೊಂಬಂದಿದ್ದೀರಲ್ಲ, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ, ನೀಟಾಗಿರುತ್ತೆ. ಚೆನ್ನಾಗಿದೆ, ಸಖತ್ ಚೆನ್ನಾಗಿದೆ. ಕೋಡ್ಬಳೆ ಅಂತೂ ಸೂಪರ್ ಆಗಿದೆ. ಖಾರ ಇಲ್ಲ, ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿದೆ. ತಿಂತಾನೆ ತಿಂತಾನೆ ಇರೋಣ ಅನ್ಸುತ್ತೆ. ಹಾಲು ಇಡ್ತೀನಿ ಕಾಯ್ಸೋಕ್ಕೆ, ಹಾಲು ಕುಡಿಯೋಣ. ಹಾಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಮದರ್ ಹಾರ್ಲಿಕ್ಸ್ ತೊಗೋಬೋದಾ, ಏನು ಡಾಕ್ಟರ್ ಏನೂ ಕೊಟ್ಟಿಲ್ಲ ನನಗೆ ಅಂತಂದ್ಬಿಟ್ಟು. ಸೊ ತೊಗೋಬೋದು ಮದರ್ ಹಾರ್ಲಿಕ್ಸ್, ಅದರಲ್ಲಿ ಏನಿಲ್ಲ. ನನಗೂ ಏನು ಡಾಕ್ಟರ್ ಹೇಳಿರಲಿಲ್ಲ, ಏನು ಪೌಡರ್ಸ್ ಕೊಟ್ಟಿರಲಿಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಮದರ್ ಹಾರ್ಲಿಕ್ಸ್ ತೊಗೊಂಡು, ಪ್ರೆಗ್ನೆನ್ಸಿನಲ್ಲಿ ಇದ್ದಾಗೂ ಮದರ್ ಹಾರ್ಲಿಕ್ಸ್ ತೊಗೊಬೋದು, ಆಫ್ಟರ್ ಡೆಲಿವರಿ ಮಗು ಆದಮೇಲೂ ತೊಗೋಬೋದು, ಹಾಲು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನಾನು ನನ್ನ ಮಗನ ಪ್ರೆಗ್ನೆಂಟಲ್ಲಿ ನನಗೆ ಪೌಡರ್ ಕೊಟ್ಟಿದ್ರು. ಅದಾದಮೇಲೆ ಡೆಲಿವರಿ ಆದಮೇಲೆ ನನಗೇನು ಕೊಟ್ಟಿರಲಿಲ್ಲಲ್ಲ. ಸೊ ಅವಾಗ ನಾನು ಮದರ್ ಹಾರ್ಲಿಕ್ಸೇ ತೊಗೊತಾ ಇದ್ದೆ. ನನಗೆ ಯಾರೋ ಹೇಳಿದರು ಹಾಲು ಚೆನ್ನಾಗಾಗುತ್ತೆ ಮದರ್ ಹಾರ್ಲಿಕ್ಸ್ ತೊಗೊಂಡ್ರೆ ಅಂದ್ಬಿಟ್ಟು, ಅದಕ್ಕೆ ಮದರ್ ಹಾರ್ಲಿಕ್ಸ್ ತೊಗೊತಾ ಇದ್ದೆ. ಮಳೆ ಬರ್ತದೆ, ಒಂಥರ ತಣ್ಣಗಿದೆ, ಆಚೆ ನಿಂತ್ಕೊಂಡ್ರೆ ಸಗಣ ಅನಿಸ್ತದೆ ಆಚೆ.
ಹಾಗೆಯೇ ಇವತ್ತು ನೀವು ಆಲ್ರೆಡಿ ನಿನ್ನೆ ನೈಟ್ ಅಪರ್ಣ ಅವರು ತೀರ್ಕೊಂಡಿರೋದನ್ನ ನೋಡಿರ್ತೀರ ಎಲ್ಲರೂ, ಆಲ್ಮೋಸ್ಟ್ ಕೇಳಿರ್ತೀರ. ಸೊ ಅದ್ರದ್ದು ಅವ್ರ ಬಗ್ಗೆ ತೋರಿಸ್ತಾಯಿದ್ರು ನ್ಯೂಸ್ ಹಾಕ್ಕೊಂಡು, ಅದ್ರ ಬಗ್ಗೆ ಅವ್ರ ಬಗ್ಗೆ ಕೇಳ್ತಾ ಇದ್ದೆ. ನನಗೆ ನಾನು ಚಿಕ್ಕವಳಿದ್ದವಾಗ ಚಂದನ ಅಲ್ಲಿ ಬರ್ತಾಯಿದ್ರು ಅಪರ್ಣ ಅವರು. ಸೊ ಅವತ್ತು ಏನು ಅಪರ್ಣ ಅವ್ರನ್ನ ನೋಡಿದೆ, ಇವತ್ತಿನ ತನಕ ಹಂಗೆ ಇದ್ದಾರೆ ಅವರು. ಅವರು ವೆಯ್ಟ್ ಇರ್ಬೋದು, ನೋಡೋಕ್ಕಿರ್ಬೋದು, ಆ ಮಾತಿರ್ಬೋದು, ಸ್ಪಷ್ಟನೆ, ಆ ಕನ್ನಡ ಎಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾರೆ, ಅದೆಲ್ಲ ಸೀರಿಯಸ್ಲಿ ತುಂಬ ಖುಷಿ ಆಗ್ತಿತ್ತು ಅವ್ರನ್ನ ನೋಡಿದ್ರೆ. ಬಟ್ ದಿಢೀರಂತ ಹಿಂಗಾಯಿತು ಅಂದರೆ ಅದೊಂಥರ ಏನೋ ಒಂಥರ ಅಂತ ಅನಿಸ್ತು, ಬೇಜಾರು ಅನಿಸ್ತು. ನಾನು ಶಾಕ್ ಆದೆ. ಹಸ್ಬೆಂಡು ಮೊಬೈಲಲ್ಲಿ ನೋಡ್ಬಿಟ್ಟು ಟ್ರಕ್ ಅಂತ ಹೇಳಿದ್ರು ನೈಟು ನೆನ್ನೆ, ಇಲ್ಲ ಅನಿಸುತ್ತೆ ನೋಡಿರಿ ಚೆನ್ನಾಗೇ ಇದ್ದಾಳಲ್ಲ ಅಂತ ಅಂದೆ. ಬಟ್ ನ್ಯೂಸ್ ಚಾನಲ್ ಹಾಕಿದ್ರೆ ನೋ ಕ್ಯಾನ್ಸರ್ ಅಂತ ಹೇಳ್ತಾಯಿದ್ರು. ಬಟ್ ಹೆಲ್ತ್ ಯಾವಾಗ ಹೆಂಗೆ ಕೈ ಕೊಡುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ತುಂಬ ಖುಷಿ ಅಂತ ಅನಿಸುತ್ತೆ ಅವರು ಇದ್ದಿದ್ದಂತಹ ರೀತಿ ಇರ್ಬೋದು, ಅವ್ರು ಮಾತಾಡ್ತಿದ್ದಿದ್ದಿರ್ಬೋದು, ಅವ್ರ ಹ್ಯಾಂಕರಿಂಗ್ ಇರ್ಬೋದು, ಎಲ್ಲವೂ ಕೂಡ ಎಕ್ಸಲೆಂಟು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಆ ಥರ ಕನ್ನಡನ ಸ್ಪಷ್ಟವಾಗಿ ಮಾತಾಡೋ ಅಂಥವ್ರು ಇನ್ಯಾರೂ ಸಿಗಲ್ಲ ಅಂತ ಅನ್ಕೋತೀನಿ. ಅದು ಕನ್ನಡದ ಮೇಲೆ ಪ್ರೀತಿ, ಭಕ್ತಿ ಎಲ್ಲ ಅವರು ಒಂದು ವಾಯ್ಸಲ್ಲಿ, ಆ ಒಂದು ಆ ಮುಖದಲ್ಲೇ ಏನೋ ಒಂಥರ ಏನು ಹೇಳ್ತೀವಿ ಅದನ್ನು, ಅವ್ರನ್ನ ನೋಡಿದ್ರೇ ಏನೋ ಒಂಥರ ರೆಸ್ಪೆಕ್ಟ್ ಬರೋ ಥರ ಇರ್ತಿತ್ತು ಅವರು. ನನಗೆ ಹ್ಯಾಂಕರ್ಸ್ ಎಲ್ಲ ಅಂದರೆ ಅಪರ್ಣ ಬಿಟ್ಟರೆ ಅನುಶ್ರೀ ಈಗಿನ ಕಾಲಕ್ಕೆ ತಕ್ಕಂಗೆ. ಬಟ್ ಅಪರ್ಣ ಅವರು ಎಷ್ಟು ಮೆಚೂರ್ಡಾಗಿ ಒಂದು ಆ್ಯಂಕರಿಂಗನ್ನು ಮಾಡೋರು, ಅದಂತೂ ಸೂಪರ್ ಅನಿಸುತ್ತೆ. ನಿಮ್ಗೆ ಯಾರಿಗೆಲ್ಲ ಅಪರ್ಣ ಅವ್ರು ಇಷ್ಟ, ಯಾರೆಲ್ಲ ಅಪರ್ಣ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದ್ದು ನಂಗೆ ಅಪರ್ಣ ಅವರು. ಅವ್ರ ಕನ್ನಡ ನಮಗೆ ಅಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡೋಕ್ಕೆ ಬರದೇ ಇರ್ಬೋದು. ನಾವು ಕನ್ನಡನ, ನಾನು ತುಂಬ ಇಂಗ್ಲೀಷೆಲ್ಲ ಏನು ಯೂಸ್ ಮಾಡಲ್ಲ, ನಾನು ಕನ್ನಡನೇ ಯೂಸ್ ಮಾಡ್ತೀನಿ. ಬಟ್ ನನಗೆ ಆ ಕಾರಗಳು ಈ ಕಾರಗಳು ನನಗೆ ಗೊತ್ತಿರಲಿಲ್ಲ, ಅದೆಲ್ಲ ನೀವು ಕಮೆಂಟ್ ಮಾಡಿ ಹೇಳ್ತಾ ಇರ್ತೀರಿ ನೀವು ಆ ಥರ ಮಾತಾಡ್ತೀರಾ ಅಂತ. ಹೌದು, ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ನಮ್ಮದು ಆಡು ಭಾಷೆ ಹಳ್ಳಿಯಲ್ಲಿರ್ಬೋದು, ಊರುಗಳಲ್ಲಿ ಒಂದೊಂದು ಕಡೆ ಒಂದೊಂದು ಭಾಷೆ ಇದೆ. ನಂದೆಲ್ಲ ಕಡೆದು ಮಿಕ್ಸ್ ಆಗಿ ಕೇಳಿಸ್ತಾ ಇರುತ್ತೆ ಅಷ್ಟೇ. ಬಟ್ ಅವ್ರು ಎಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡೋರು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಕನ್ನಡ ಕೊಡ್ತಿದ್ದ ರೆಸ್ಪೆಕ್ಟು ಅದೆಲ್ಲ ಕೂಡ. ಸೊ ಏನು ಮಾಡೋಕ್ಕಾಗಲ್ಲ, ಕಳ್ಕೊಂಡಿದ್ದೀವಿ. ಮಿಸ್ you ma'am ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಈಗ ಸಂಜೆ ಅಡುಗೆಗೆ ಮುದ್ದೆ ಮಾಡಿಲ್ಲ, ಸಾಂಬಾರಿತ್ತು, ಸ್ವಲ್ಪ ಇತ್ತು ಸಾಂಬಾರು, ಜಾಸ್ತಿ ಇಲ್ಲ. ಸೊ ಅದಕ್ಕೆ ದೋಸೆ ಹಿಟ್ಟಿತ್ತು, ದೋಸೆ ಮಾಡಿಬಿಡೋಣ, ಸ್ವಲ್ಪ ರೈಸ್ ಇತ್ತು, ಮೊಸರು ಏನಾದರೂ ಇದೆಲ್ಲ ಮೊಸರು ತಿನ್ಕೊಳ್ಳೋಣ ರೈಸು ಅಂದ್ಬಿಟ್ಟು ಕೇಳಿದೆ ಹಸ್ಬೆಂಡ್ಗೆ, ಮುದ್ದೆ ಮಾಡಲಾ ದೋಸೆ ಮಾಡಲಾ ಅಂತ. ಮುದ್ದೆಗೆ ಮಾತ್ರ ಆಗ್ತಿತ್ತು, ರೈಸ್ಗೆ ಮತ್ತು ಮೊಸರೇ ಯೂಸ್ ಮಾಡಬೇಕಿತ್ತು. ಸಾಂಬಾರು ಮಾಡೋಕ್ಕೆ ಮೂಡಿರಲಿಲ್ಲ ನನಗೆ ಇವತ್ತು, ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ದೋಸೆನೇ ಮಾಡು ಅಂತಂದ್ರೆ ಹಸ್ಬೆಂಡು. ದೋಸೆ ಮಾಡಿದೆ ಸಾಂಬಾರ್ಗಾಗೋಷ್ಟು. ಅದಾದಮೇಲೆ ರೈಸ್ ಇತ್ತಲ್ಲ, ರೈಸ್ಗೆ ಮೊಸರನ್ನ ಮತ್ತು ರಸಮ್ ಇತ್ತು ಸ್ವಲ್ಪ, ರಸಮು ರೈಸ್ ಮೊಸರು ಹಾಕ್ಕೊಂಡು ರೈಸ್ನ ತಿನ್ಕೊಂಡ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ತುಂಬ ಸಿಂಪಲಾಗಿತ್ತು ಅಂತ ಅನ್ಕೋತೀನಿ. ತುಂಬ ಸಿಂಪಲಾಗಿ ಈ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಇವತ್ತು ನಾನು ಹೇಳಿರುವಂಥ ಮಾತುಗಳೇನಾದ್ರು ಅತಿ ಆಯಿತು ಅಂತಂದರೆ ಕ್ಷಮೆ ಇರಲಿ ಅಂತಲೂ ಕೂಡ ಹೇಳ್ತೀನಿ. Thank you for watching. Next ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.